ಎಲ್ರಿಗೂ ನಮಸ್ಕಾರ. ನಮ್ಮ ಶಿರಾ ತಾಲೂಕಿನ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂತಹ ಸತ್ಯಪ್ರಕಾಶ್ ಅಣ್ಣವರು ನಿನ್ನೆ ಒಂದು ವಾಟ್ಸ್ಆಪ್ ಗ್ರೂಪ್ಗೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಪತ್ರವನ್ನು ಬರೆದು ಹಾಕಿದ್ರು. ಆ ವಿಚಾರವಾಗಿ ಶಿರಾ ತಾಲೂಕಿನ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮೀಡಿಯಾದಲ್ಲಿ ಆ ವಿಡಿಯೋ ಪತ್ರ ಹರಿದಾಡ್ತಾ ಇದೆ. ಆ ವಿಚಾರವಾಗಿ ನನಗೆ ತುಂಬಾ ಕಾಲ್ಸ್ ಬರ್ತಿತ್ತು. ಆ ಕ್ಲಾರಿಫಿಕೇಶನ್ಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಿಖಿಲ್ ಅಣ್ಣವರು ಸತ್ಯಪ್ರಕಾಶ್ ಅಣ್ಣವರು ಕಾಲ್ ಮಾಡಿ ಸುಮಾರು 30 ನಿಮಿಷಗಳ ಕಾಲ ಈ ವಿಚಾರವಾಗಿ ಡಿಸ್ಕಸ್ ಮಾಡಿದ್ದಾರೆ. ಬ್ರದರ್, ಯಾವುದೇ ದುಡುಕಿ ನಿರ್ಧಾರ ತಗೋಬೇಡಿ, ನಾವಿದ್ದೀವಿ. ನಿಮ್ಮ ಶಿರಾ ತಾಲೂಕಲ್ಲಿ ಜೆಡಿಎಸ್ ಪಕ್ಷ ಕಟ್ಟಿ ಬೆಳೆಸಿದಂತಹ ಕುಟುಂಬ ನಿಮ್ದು. ಏನೇ ಇದ್ರೂ ಕುಮಾರಣ್ಣ ಹತ್ರ ಡಿಸ್ಕಸ್ ಮಾಡಿ ತಾಲೂಕಿನ ಎಲ್ಲ ಹಿರಿಯ ಮುಖಂಡರನ್ನು ಕರೆದು ನಾನು ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಬರ್ತಕ್ಕಂಥ 28 ಚುನಾವಣೆಯಲ್ಲಿ ಶಿರಾ ತಾಲೂಕಲ್ಲಿ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ಬರೋದಂತೂ ಗ್ಯಾರಂಟಿ. ಹಾಗಾಗಿ ತಾಲೂಕಿನ ಎಲ್ಲ ಕಾರ್ಯಕರ್ತರುಗಳು, ಅಭಿಮಾನಿಗಳು ಯಾರು ಗೊಂದಲಕ್ಕೀಡಾಗಬೇಡಿ. ಸ್ವಲ್ಪ ಅವರವರ ನಿಮ್ಮ ನಿಮ್ಮ ಸಂಘಟನೆಯಲ್ಲಿ ತೊಡಗ್ರಿ. ಏನೇ ಇದ್ರೂ ಕುಮಾರಣ್ಣವರು ಮತ್ತೆ ದೇವೇಗೌಡರು, ವರಿಷ್ಠರಾದ ದೇವೇಗೌಡರು ಈ ವಿಚಾರವಾಗಿ ಬಗೆಹರಿಸ್ತಾರೆ. ಏನೇ ಗೊಂದಲ ಇದ್ರು ಯಾವುದೇ ಗೊಂದಲ ಕೀಡಾಗ್ಬೇಡಿ. ನಿಮ್ಮ ನಿಮ್ಮ ಒಂದು ಏನು ಸಂಘಟನೆಯಲ್ಲಿ ಏನ್ ತೊಡಗಿದ್ದಾರೆ ಎಲ್ಲ ಮುಖಂಡರು ಕೂಡ ತಾಲೂಕಲ್ಲಿ ಅವರವರ ಶಕ್ತಿ ಮೀರಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷ ತಾಲೂಕಲ್ಲಿ ಸದೃಢವಾಗಿದೆ. ವೆಯ್ಟ್ ಮಾಡಿ, ದಯವಿಟ್ಟು ವೆಯ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.
ನಾನೊಂದು ಮಾತು ಹೇಳ್ತೀನಿ ಕೇಳಿ. ದೇಹದಲ್ಲಿ ಸಕ್ಕರೆ ಹತೋಟಿಗೆ ಬರ್ತಿಲ್ಲ ಅಂತ ಸುಮ್ಮನೆ ಯಾಕ್ರಿ ಟೆನ್ಷನ್ ಮಾಡ್ಕೋತೀರಾ? ಈಗಲೇ ಮನಸ್ಸಿಂದ ಅದನ್ನು ತೆಗೆದು ಬಿಸಾಕಿ. 3 ತಿಂಗಳ ಕಾಲ ನಿರಂತರವಾಗಿ ಜೀನಿ ಶುಗರ್ ಆಮ್ಲನ ಉಪಯೋಗಿಸಿ ನೆಮ್ಮದಿಯಾಗಿ ಇರ್ತೀರಾ. ಡಿಸ್ಪ್ಲೇ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ಜೀನಿ ಇದ್ದಲ್ಲಿ ಜೀವನ ನಿರಾಳ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.